Harshavardhan ಅಡಿಗೆಗೆ ಸ್ವಾಗತ ಸುಸ್ವಾಗತ. ಇವತ್ತೇನ್ ಬೇಕಾದ್ರೆ ಆಗ್ಲಿ ಗುರು, ತಾಳ್ಮೆ ಮಾತ್ರ ಕಳ್ಕೊಳ್ಳೋದಿಲ್ಲ. ಶುರು ಹಚ್ಕೋ ಗುರು. ಮೊದಲಿಗೆ ಒಂದು ಬೌಲನ್ನು ತೆಗೆದುಕೊಳ್ಳಿ ಹಾಗೂ ಒಂದು ಬಾಣ್ಲಿಯನ್ನು ತೆಗೆದುಕೊಳ್ಳಿ. ಬಾಣ್ಲಿಯನ್ನು ತೆಗೆದುಕೊಳ್ಳುವುದರಿಂದ ನಿಮಗೆ ಅದನ್ನು ಹಿಡಿದುಕೊಂಡು ಮಾಡುವುದು ತುಂಬಾ ಕಷ್ಟವಾಗಬಹುದು. ಹಾಗಾಗಿ ಕುಕ್ಕರನ್ನು ತೆಗೆದುಕೊಳ್ಳಿ. ಈಗ ಬೌಲ್ಗೆ 2 ಸ್ಪೂನ್ ಹಿಟ್ಟನ್ನು ಹಾಕಿಕೊಳ್ಳಿ. ರಾಗಿ ಹಿಟ್ಟನ್ನು ಹಾಕಿಕೊಳ್ಳಿ, ಗೋಧಿ ಹಿಟ್ಟನ್ನಲ್ಲ. ಎಲ್ಲ ಟೈಮು ಹಿಂಗೆ ಆಗುತ್ತಲ್ಲ. ಕುಕ್ಕರ್ಗೆ ನೀರನ್ನು ಹಾಕಿದ ನಂತರ ಮಿಕ್ಸ್ ಮಾಡಿಕೊಂಡಿಟ್ಟಿರೋ ರಾಗಿ ಹಿಟ್ಟನ್ನು ಹಾಕಬಾರದು. ನೀರು ಕುದ್ದ ನಂತರವೇ ಹಾಕಬೇಕು. ಥು, ದರಿದ್ರದವನು, ಇವನಿಗೆ ಅಡಿಗೆ ಬರಲ್ಲ ಅನ್ಸುತ್ತೆ. ಈಗ ರಾಗಿ ಹಿಟ್ಟನ್ನು ಕುಕ್ಕರ್ಗೆ ಹಾಕಿದ ನಂತರ ಮುದ್ದೆ ಕೋಲನ್ನು ತೆಗೆದುಕೊಂಡು ಮುದ್ದೆ ಚೆನ್ನಾಗಿ ತಿರುವಿಕೊಳ್ಳಬೇಕು. ಇಲ್ಲದಿದ್ದರೆ ತಳ ಹಿಡಿಯುತ್ತದೆ. ಅಮ್ಮ ಅಮ್ಮ, ಇವ್ರೆಲ್ಲೋದ್ರಪ್ಪ? ಇಲ್ವಾ, ಪಕ್ಕದ ಮನೆಗೆ ಹೋದ್ರೆ ನಾವು ಕತೆ ಹೊಡೆಯೋದಕ್ಕೆ ಇವರು. ಈಗ ಏನಪ್ಪ, ಮುದ್ದೆ ಕೋಲ್ ತಾನೇ ಬೇಕು ನಿನಗೆ, ನಾನು ತಗೊಬರ್ತೀನಿ. ಅಲ್ಲ ಗುರು, ಇದು ಯಾವ ಥರ ಹಿಂಸೆನಯ್ಯ? ಮುದ್ದೆ ಕೋಲಿಲ್ದೆ ಮುದ್ದೆ ಮಾಡೋದಕ್ಕಾಗಲ್ವಾ? ಮರ ಹತ್ತಿ ಕೋಲ್ ಕಡ್ದು ಮುದ್ದೆ ಮಾಡ್ತಾರ? ಎಲ್ಲರೂ ಹಿಂಗೆ ಮುದ್ದೆ ಮಾಡ್ತಾರ? ಇದು ಏನಾದ್ರು ಮಿಸ್ಟೇಕ್ ಮಾಡ್ತಾ ಇದ್ದೀನ? ಚಾನ್ಸೇ ಇಲ್ಲ, ನಾನು ಕರೆಕ್ಟಾಗೇ ಮಾಡ್ತಾ ಇರ್ತೀನಿ. ಕೋಲ್ ತಂದೆ ಹೇಳು ಗುರು. ಈಗ ಆ ಮುದ್ದೆ ಕೋಲನ್ನು ಹಾಕಿ ತಳ ಹಿಡಿಯದಂತೆ ಚೆನ್ನಾಗಿ ತಿರುಗಿಸಿಕೊಳ್ಳಿ. ಹಾಗೆ ಮಾಡುವುದರಿಂದ ರಾಗಿ ಮುದ್ದೆಯನ್ನು ಕಟ್ಟಲು ತುಂಬಾ ಸುಲಭವಾಗುತ್ತದೆ. ಸತ್ಯ, ಅವನ್ ಕರೆಂಟೇ ಹೋಯ್ತಲ್ಲ ಗುರು, ಶೆಟ್.